ಸಿದ್ದರಾಮಯ್ಯ ಸರ್ಕಾರ ಬಡ ಜನರಿಗೆ ಅನುಕೂಲವಾಗಲೆಂದು ಅನ್ನಭಾಗ್ಯ ಯೋಜನೆಯ ಅಕ್ಕಿಯನ್ನು ಅಕ್ರಮವಾಗಿ ಮಾರಾಟ ಮಾಡಲು ತೆಗೆದುಕೊಂಡು ಹೋಗುತ್ತಿದ್ದ K A fifty three A A twenty one nine two Bolero pickup ವಾಹನ ಜಪ್ತಿ. ವಿಜಯಪುರ ಜಿಲ್ಲೆಯ ಸಿಂದಗಿ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ಮಂಗಳವಾರ ಸಂಜೆ ದಾಳಿ ಮಾಡಲಾಗಿದೆ. ಖಚಿತ ಮಾಹಿತಿಯೊಂದಿಗೆ ತಾಲೂಕಾ ಆಹಾರ ನಿರೀಕ್ಷಕರಾದ ವಿದ್ಯಾ ಹಿಪ್ಪರಗಿ ಅವರು ಪೊಲೀಸ್ ನೆರವಿನೊಂದಿಗೆ ದಾಳಿ ನಡೆಸಿದ್ದಾರೆ. ಬೊಲೆರೋ ಪಿಕಪ್ ವಾಹನದಲ್ಲಿದ್ದ ಐವತ್ತು ಕೆಜಿಯ ಅರವತ್ತೇಳು ಅಕ್ಕಿ ಚೀಲಗಳು ವಶಕ್ಕೆ ಪಡೆಯಲಾಗಿದೆ. ತೊಂಬತ್ತೊಂದು ಸಾವಿರದ ಅರವತ್ತು ರೂಪಾಯಿ ಮೌಲ್ಯದ ಮೂವತ್ತೊಂದು ಕ್ವಿಂಟಲ್ ನಲವತ್ತು ಕೆಜಿ ಅಕ್ಕಿ ಹಾಗೂ ವಾಹನ ವಶಕ್ಕೆ ಪಡೆಯಲಾಗಿದೆ. ಈ ಕುರಿತು ಸಿಂದಗಿ ಪೊಲೀಸ್ ಠಾಣೆಯಲ್ಲಿ ಆಹಾರ ನಿರೀಕ್ಷಕರಾದ ವಿದ್ಯಾ ಹಿಪ್ಪರ್ಗಿಯ ಪ್ರಕರಣ ದಾಖಲಿಸಿದ್ದಾರೆ.
ಇದಕ್ಕೆ ಚಲೋ ಆಗ್ಬೇಕು.
ಚಲೋ ಆಗ್ತದ ನೋಡ್ತೀರ, ಜರ ಚಾವಿ ಆಗ್ತದ ನೋಡ್ತೀರ ನಿಮ್ದು? ಚಾವಿ ಹತ್ತದ ಯಾವ್ದು?